ಧರ್ಮಸ್ಥಳದ 6ನೇ ಪಾಯಿಂಟ್ನಲ್ಲಿ 25 ಮೂಳೆಗಳು ಸಿಕ್ಕಿತ್ತು. ಅದನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅಸ್ಥಿಪಂಜರದ 25 ಮೂಳೆಯನ್ನ ಸಂಗ್ರಹಿಸಿ FSLಗೆ ರವಾನೆ ಮಾಡಲಾಗಿದೆ. ತಲೆಬುರುಡೆ ಪೀಸ್ಗಳು ಸೇರಿದಂತೆ 25 ಮೂಳೆಗಳನ್ನ ವಶಕ್ಕೆ ಪಡೆದುಕೊಂಡಿರೋದು.
7ನೇ ಪಾಯಿಂಟ್ನ ಉತ್ಖನನ ಮುಗಿದ ಬಳಿಕ 8ನೇ ಪಾಯಿಂಟ್, ನಾವು 8ನೇ ಪಾಯಿಂಟನ್ನು ನಿಮಗಿಲ್ಲಿ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಇಷ್ಟು ಪಾಯಿಂಟ್ಗಳಲ್ಲಿ ಇಷ್ಟರವರೆಗೆ ಆದ ಕಾರ್ಯಾಚರಣೆಯಲ್ಲಿ ತುಂಬ ವಿಸಿಬಲ್ ಆಗಿರುವ ಪಾಯಿಂಟ್ ಅಂದರೆ ಇದು. ಸೊ ಆ ದೃಷ್ಟಿಯಿಂದ ಸಾರ್ವಜನಿಕರಿರ್ಬೋದು, ಮಾಧ್ಯಮದವರಿರ್ಬೋದು, ಕಾಣಬಾರ್ದು ಅನ್ನೋ ದೃಷ್ಟಿಯಿಂದ ಏನು 6 ಮತ್ತು 7ನೇ ಪಾಯಿಂಟ್ನಲ್ಲಿ ಒಂದು ಹೊದಿಕೆಯನ್ನು ಹೊದಿಸಿ, ಅಂದರೆ ತರ್ಪಲನ್ನು ಹಾಕುವ ಮೂಲಕ ಸಂಪೂರ್ಣ ಮುಚ್ಚಿದ್ರು. ಅದೇ ರೀತಿಯ ಕಾರ್ಯಾಚರಣೆ 8ನೇ ಪಾಯಿಂಟ್ಗೂ ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಹೆದ್ದಾರಿಯ ಪಕ್ಕದಲ್ಲೇ, ಸೇತುವೆಯ ಪಕ್ಕದಲ್ಲೇ ಇರುವಂತಹ ಪಾಯಿಂಟ್ ಮತ್ತು ಬಹಳ ನಿರೀಕ್ಷೆಗಳು ಕೂಡ ಇರುವಂತಹ ಪಾಯಿಂಟ್ ಅನ್ನುವಂಥದ್ದು. ಮೊನ್ನೆನೇ ಈ ಪಾಯಿಂಟನ್ನು ಗುರುತಿಸಲಾಗಿತ್ತು ಮತ್ತು ನಿನ್ನೆ ಏನು ಅವಶೇಷಗಳು ಸಿಕ್ಕ ನಂತರ 6ನೇ ಪಾಯಿಂಟ್ಗೆ ಏನು ಭದ್ರತಾ ವ್ಯವಸ್ಥೆಗಳನ್ನು ಮಾಡಿದ್ರು, ಅಂದರೆ ಯಾರಿಗೂ ಕಾಣದ ರೀತಿಯ ಮುಚ್ಚುವ ಕೆಲಸವನ್ನು ಏನು ಮಾಡಿದ್ರು, ಅದು 7ನೇ ಪಾಯಿಂಟಿಗೂ ಕೂಡ ಇವತ್ತು ಬೆಳಗಿನಿಂದ ಕಾರ್ಯಾಚರಣೆ ನಡೆಸುವಾಗ ಅಲ್ಲಿ ಮಾಡಲಾಗಿತ್ತು. ಅಲ್ಲಿ ಯಾವುದೇ ಅವಶೇಷಗಳು ಪತ್ತೆ ಆಗಿಲ್ಲ ಅನ್ನುವ ಕಾರಣಕ್ಕೆ ಈಗ 8ನೇ ಪಾಯಿಂಟ್ಗೆ ಬಂದಿದ್ದಾರೆ. ಸೊ ಈ 8ನೇ ಪಾಯಿಂಟ್ ಎಲ್ಲಿ ಇದೆ ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ. ಧರ್ಮಸ್ಥಳವನ್ನು ಸಂಪರ್ಕ ಮಾಡುವ ಈ ಹೆದ್ದಾರಿ ಏನಿದೆ ಅದರ ಬಲಮಗ್ಗುಲಲ್ಲಿ ಸೇತುವೆ, ಈ ಸೈಡಲ್ಲಿ ಏನು ನಮಗೆ ಸೇತುವೆ ಕಾಣ್ತಾ ಇದೆಯಲ್ಲ, ಈ ಸೇತುವೆಯ ಮಗ್ಗುಲಲ್ಲೇ ಬುಡದಲ್ಲೇ ಇರುವುದರಿಂದ ಆ ಪಾಯಿಂಟ್, ಸೊ ಇದರ ಒಂದು ವಿಸಿಬಿಲಿಟಿ ಜಾಸ್ತಿ ಇರುವುದರಿಂದ ಅದನ್ನ ಯಾರಿಗೂ ಕಾಣದ ರೀತಿಯಲ್ಲಿ ಮುಚ್ಚಿಡುವಂಥದ್ದು ಬಹಳ ಮುಖ್ಯ ಆಗುತ್ತೆ. 6 ಮತ್ತು 7ನೇ ಪಾಯಿಂಟ್ನಲ್ಲಿ ಏನು ಕಾರ್ಯಾಚರಣೆ ಆಗಿತ್ತು ಅದು ಬಹಳ ದೂರದಿಂದ ನಮಗೆ ಕಂಡು ಬರ್ತಾ ಇತ್ತು. ಇದು ಬಹಳ ಹತ್ತಿರದಿಂದ ಕಾಣುವಂತಹ ಸಾಧ್ಯತೆಗಳಿರುವುದರಿಂದ ಸುತ್ತಲೂ ಅಂದರೆ ನದಿ ತೀರಕ್ಕೆ ಬಹಳ ಹೆಚ್ಚು ಬಟ್ಟೆ ಇದು ಬೇಕಾಗುತ್ತೆ, ತರ್ಪಾಲು, ಬಹಳ ಹೆಚ್ಚಿನ ತರ್ಪಾಲನ್ನು ಅಳವಡಿಸುವ ಅನಿವಾರ್ಯತೆ ಇದೆ. ಯಾಕಂದರೆ ವಿಸಿಬಿಲಿಟಿ ತುಂಬಾನೇ ಇರುವುದರಿಂದ ಸುತ್ತಲೂ ಹಾಕುವಂಥ ಒಂದು ಸವಾಲು ಇದೆ ಅನ್ನುವಂಥದ್ದು. ಸೊ ನಮಗೆ ಇನ್ನೂ ಮುಂದಕ್ಕೆ ಹೋದರೆ ಆ ಪಾಯಿಂಟ್ ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ನೋಡಿ, ನಮ್ಗೆ ಇಲ್ಲಿ ನಿಂತರೆ ಸರಿಯಾಗಿ ಕಾಣುತ್ತೆ. ಸಂಪೂರ್ಣವಾಗಿ ಮೇಲೆ ಸೇತುವೆ ಮೇಲೆ ನಿಂತರೆ ಆ ಪಾಯಿಂಟ್ ಕ್ಲಿಯರ್ ಆಗಿ ಕಾಣುವುದರಿಂದ ಅಲ್ಲಿ ಸಂಪೂರ್ಣವಾಗಿ ಆ ಹೊದಿಕೆಯನ್ನು, ಹಸಿರು ಹೊದಿಕೆಯನ್ನು ಹೊದಿಸಿದ್ದಾರೆ. ಸದ್ಯ 7ನೇ ಪಾಯಿಂಟ್ನ ಎಲ್ಲ ಕೆಲಸಗಳನ್ನು ಮುಗಿಸಲಾಗಿದೆ. ಅಲ್ಲಿ ಯಾವುದೇ ಅವಶೇಷಗಳು ಪತ್ತೆ ಆಗಿಲ್ಲ ಅನ್ನುವಂಥದ್ದು. ಸೊ 8ರಿಂದ ಪೊಲೀಸರಿಗೆ ರಿಯಲ್ ಚಾಲೆಂಜ್ ಶುರು ಆಗುವಂಥದ್ದು. ಯಾಕಂದರೆ ಸೇತುವೆಯ ಬುಡದಲ್ಲೇ ಇರುವಂಥದ್ದು 8ನೇ ಪಾಯಿಂಟ್, ಅಲ್ಲಿಂದ ಸ್ವಲ್ಪವೇ ಮುಂದೆ 9, 10, 11 ಎಲ್ಲವೂ ಕೂಡ ರಸ್ತೆಯ ಮಗ್ಗುಲಲ್ಲೇ ಇರುವುದರಿಂದ ಬಹುತೇಕ ಎಲ್ಲ ಕಡೆ ಇದೇ ರೀತಿ ಒಂದು ಸುರಕ್ಷತೆಯನ್ನು ಕೈಗೊಳ್ಳಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಏನು ಚಟುವಟಿಕೆಗಳಾಗುತ್ತೆ, ಏನು ಕಾರ್ಯಾಚರಣೆ ಆಗುತ್ತೆ ಅನ್ನುವಂಥದ್ದನ್ನು ಮಾಧ್ಯಮದವರು ಸೆರೆ ಹಿಡಿಬಾರ್ದು ಅನ್ನುವಂಥದ್ದು ಒಂದು ಸವಾಲು, ಸಾರ್ವಜನಿಕರಿಗೆ ಕಾಣಬಾರ್ದು ಅನ್ನುವಂಥದ್ದು ಮತ್ತೊಂದು ಸವಾಲು, ಮತ್ತು ಅಧಿಕಾರಿಗಳು ಯಾರಿಗೂ ಕೂಡ ಎಷ್ಟು ಅದಕ್ಕೆ ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ ಅಂದರೆ ಇವತ್ತು ಯಾರಿಗೂ ಮೊಬೈಲ್ ಕೊಂಡು ಹೋಗ್ಲಿಕ್ಕೂ ಕೂಡ ಬಿಟ್ಟಿಲ್ಲ. ಸೊ ಕಾರ್ಮಿಕರು ಕೂಡ ಶಿಫ್ಟಲ್ಲಿ ಬಂದು ಕೆಲಸ ಮಾಡ್ತಾರೆ. ಸೊ ಇಷ್ಟೆಲ್ಲ ಒಂದು ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದ್ರು ನಿನ್ನೆ 6, 7ನೇ ಪಾಯಿಂಟಲ್ಲಿ, ಇವತ್ತು 8ನೇ ಪಾಯಿಂಟಲ್ಲಿ ಅದು ನಮಗೆ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ಅಳವಡಿಸುವ ಕೆಲಸ ನಿರಂತರವಾಗಿ ಮುಂದುವರೆದಿದೆ. 8ನೇ ಪಾಯಿಂಟ್ ಬಗ್ಗೆ ವಿಶೇಷವಾದ ಒಂದು ಭರವಸೆ ಕೂಡ ದೂರುದಾರನಿಗೆ ಇದೆ. ಅಧಿಕಾರಿಗಳಿಗೆ ಈಗ 6ನೇ ಪಾಯಿಂಟಲ್ಲಿ ಏನು ಅವಶೇಷಗಳು ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ಉಳಿದ ಪಾಯಿಂಟ್ಗಳಲ್ಲಿ ಇನ್ನೂ ಹೆಚ್ಚು ಏನಂದರೆ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಂಡು ಕಾರ್ಯಾಚರಣೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಸೊ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾರ್ಮಿಕರು ಆ ಒಂದು ಪರದೆಯನ್ನು ಅಳವಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ನಿಂತರೂ ಕೂಡ ಅಲ್ಲಿ ಆಗುವಂಥ ಕಾರ್ಯಾಚರಣೆ ಕಾಣಬಾರದು. ಆ ದೃಷ್ಟಿಯಿಂದ ಸುತ್ತಲೂ ಅಂದರೆ ವೃತ್ತಾಕಾರ ಅಲ್ಲದೆ ಹೋದರೂ ಕೂಡ ಒಂದು ಅರ್ಧ ವೃತ್ತಾಕಾರ ಅಥವಾ ಮುಕ್ಕಾಲು ವೃತ್ತಾಕಾರದವರೆಗೂ ಕೂಡ ಪರದೆ ಅಳವಡಿಸಬೇಕಾದಿತ್ತು. ಯಾಕಂದರೆ ಅಲ್ಲಿಯವರೆಗೂ ಕೂಡ ವಿಸಿಬಿಲಿಟಿ ಇರುವುದರಿಂದ. ಸೊ ಇದು 8ನೇ ಪಾಯಿಂಟ್ನಲ್ಲಿ ಸದ್ಯ ತಯಾರಿಗಳು ನಡೀತಾ ಇರುವಂಥ ಚಿತ್ರಣ. ಇಲ್ಲೇ ಕಾರ್ಯಾಚರಣೆ ಸಂಜೆವರೆಗೂ ಇವತ್ತು ನಡಿಬೋದು. ಇವತ್ತು ಇಲ್ಲಿ ಏನಾದರೂ ಮತ್ತೆ ಅವಶೇಷಗಳು ಸಿಕ್ಕಿತು ಅಂತೇಳಿ ಆದರೆ ಸಾಕಷ್ಟು ಹೆಚ್ಚು ಸಮಯ ವಿನಿಯೋಗ ಆಗುತ್ತೆ ಅದಕ್ಕೆ. ಸೊ ಆ ದೃಷ್ಟಿಯಿಂದ ಎಲ್ಲ ಅಧಿಕಾರಿಗಳು ಊಟದ ವಿರಾಮವನ್ನು ತೆಗೆದುಕೊಂಡು ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಬರುವವರಿದ್ದಾರೆ. ಮಂಗಳೂರಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.